ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to Raghu education forum YouTube channel. ಪ್ರೌಢಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಈ ಎಚ್ ಎಸ್ ಟಿ ಆರ್ಲಿ ಇಡೀ ಸ್ಟೇಟ್ಲಿ ಎಷ್ಟೆಷ್ಟು ಈ ಹೈಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟು ಖಾಲಿ ಇರುವಂಥದ್ದು ಎಲ್ಲವನ್ನು ಸೊ ಈಗ ಮಧು ಬಂಗಾರಪ್ಪನವರು ಅಂಕಿಅಂಶಗಳ ಸಮ ಸಮೇತವಾಗಿ ಒಂದಷ್ಟು ಹೇಳಿದ್ದಾರೆ. ಎಲ್ಲವನ್ನು ನಿಮಗೆ ಕ್ಲಿಯರ್ ಕಟ್ಟಾಗಿ ಹೇಳ್ಬಿಡ್ತೀನಿ ಈಗ. ಸೊ let's begins ಇಲ್ಲಿ ವೆರಿ ಫಸ್ಟ್ ಪ್ಯಾರಾಗ್ರಾಫಿಂದ ನೋಡೋಣ. ಈಗ ರಾಜ್ಯದಲ್ಲಿ ಶೇಕಡ ಇಪ್ಪತ್ತೇಳು ಪ್ರೌಢಶಾಲಾ ಶಿಕ್ಷಕ ಹುದ್ದೆ ಖಾಲಿ ಅಂತಿದೆ. ಇಪ್ಪತ್ತೇಳು ಪ್ರೌಢಶಾಲಾ ಶಿಕ್ಷಕ ಹುದ್ದೆ ಖಾಲಿ, ಕಲ್ಯಾಣ ಕರ್ನಾಟಕದಲ್ಲೇ ಜಾಸ್ತಿ ಅಂತಿದೆ. ಯೂಶಲಿ ಎಲ್ಲ ಕೆ ಕೆ ಭಾಗದಲ್ಲೇ ಸಾಕಷ್ಟು ಹುದ್ದೆಗಳು ಖಾಲಿ ಇರುವಂಥದ್ದಲ್ಲಿ. ಸೊ ನೋಡೋಣ ಈಗ ಮೊದಲನೇ ಪ್ಯಾರಾಗ್ರಾಫಿಂದ ಏನಿದೆ ಅಂತ ಇಲ್ಲಿ. ರಾಜ್ಯದ ಪ್ರೌಢಶಾಲೆಗಳಲ್ಲಿ ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತಾರು ಮಂದಿ ಕಾಯಂ ಶಿಕ್ಷಕರ ಕೊರತೆ ಇದೆ. ನೋಡಿ ಎಷ್ಟು, ಹತ್ತತ್ರ ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತು ಅಂದರೆ ಇನ್ನು ಹನ್ನೆರಡು ಸಾವಿರ ಅಂತ ಅಂದ್ಕೊಳ್ಳಿ. ಇಲ್ಲಿ ಇಡೀ ನಮ್ಮ ಸ್ಟೇಟ್ ಸ್ಟೇಟಲ್ಲಿರ್ತಕ್ಕಂಥ ಹೈಸ್ಕೂಲ್ಸಲ್ಲಿ ಹೈಸ್ಕೂಲ್ನ ಪಠ್ಯ ಚಟುವಟಿಕೆ ಮತ್ತು ಎಸ್ ಎಸ್ ಎಲ್ ಸಿ ಫಲಿತಾಂಶದ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ. ಅದೇ ಖಂಡಿತವಾಗ್ಲೂ ಬೀರುತ್ತೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಹಿಂದುಳಿದಿರುವ ಜಿಲ್ಲೆಗಳಲ್ಲಿ ಸಾಮಾನ್ಯವಾಗಿ ವಿದ್ಯಾರ್ಥಿಗಳಿಗೆ ಕಠಿಣವಾಗಿರ್ತಕ್ಕಂಥ ವಿಜ್ಞಾನ, ಇಂಗ್ಲೀಷ್ ವಿಷಯಗಳಲ್ಲಿಯೂ ಶಿಕ್ಷಕರ ತೀವ್ರ ಕೊರತೆ ಇದೆ. ಇದೇ ತುಂಬ ಕ್ಲಿಷ್ಟಕರವಾದಂಥ ಸಬ್ಜೆಕ್ಟ್ಸು. ಈ ಒಂದು ವಿಷಯಗಳಲ್ಲೇ ಟೀಚರ್ಸ್ ಕಡಿಮೆ ಇರ್ತಕ್ಕಂಥದ್ದು ಅಥವಾ ಟೀಚರ್ಸ್ ಕೊರತೆ ಇರ್ತಕ್ಕಂಥ ಕೊರತೆ ಇರ್ತಕ್ಕಂಥದ್ದು ಒಂದು ದುರಂತ ಇದು. ಸೊ ನೆಕ್ಸ್ಟು ನೋಡಿ ಈ ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ ಈಗ ರಾಜ್ಯದಲ್ಲಿ ಒಟ್ಟು ನೋಡಿ ಎಷ್ಟಿದೆ ಶಾಲೆಗಳು, ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೊಂದು ಗೌರ್ಮೆಂಟ್ ಸ್ಕೂಲ್ ಇರೋದು. ಹತ್ತತ್ರ ನಿಯರ್ಲಿ ಒಂದು ಐದು ಸಾವಿರ ಅಂತ ಅಂದ್ಕೊಳ್ಳಿ, ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೊಂದು. ಪ್ರತಿ ಶಾಲೆ ಎರಡರಿಂದ ಮೂರು ಶಿಕ್ಷಕರ ಕೊರತೆಯನ್ನು ಫೇಸ್ ಮಾಡ್ತಾ ಇದೆ. ಈಗ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೊಂದು ಶಾಲೆಗಳ ಶಾಲೆಗಳೆಲ್ಲ ಶಾಲೆಗಳನ್ನು ಒಂದು ಸರ್ವೆ ಮಾಡಿದ್ರೆ ಅಲ್ಲಿ ಒಂದೊಂದು ಶಾಲೆಯಲ್ಲೂ ಕೂಡ ಸುಮಾರು ಎರಡರಿಂದ ಮೂರು ಶಿಕ್ಷಕರ ಕೊರತೆ ಅಂತಕ್ಕಂಥದ್ದು ಅದು ಸರ್ವೇ ಸಾಮಾನ್ಯವಾಗಿ ಕಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿಯೂ ಶೈಕ್ಷಣಿಕವಾಗಿ ನಿಲ್ದಿರತಕ್ಕಂಥ ಮತ್ತು ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಕಳಪೆ ಸಾಧನೆಯನ್ನು ತೋರುವ ಕಲ್ಯಾಣ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಂತೂ ಶೇಕಡ ಐವತ್ತರಷ್ಟು ಪ್ರೌಢಶಾಲಾ ಶಿಕ್ಷಕರ ಕೊರತೆ ಇದೆ. ಅರ್ಧ ಭಾಗ ಇಲ್ಲವೇ ಇಲ್ಲ ಅಂತ ಅಲ್ಲಿ. ಒಟ್ಟಾರೆ ರಾಜ್ಯದಲ್ಲಿ ಶಿಕ್ಷಕರ ಕೊರತೆ ಪ್ರಮಾಣ ಶೇಕಡ ಇಪ್ಪತ್ತೇಳರಷ್ಟಿದೆ. ಕಲ್ಯಾಣ ಕರ್ನಾಟಕದ ಶೈಕ್ಷಣಿಕವಾಗಿ ಹಿಂದುಳಿದಿರುವಿಕೆಗೆ ಆಡಳಿತಶಾಹಿ ನಿರ್ಲಕ್ಷ್ಯ ತೋರುತ್ತಿರುವುದಕ್ಕೆ ಹಿಡಿದ ಕೈಗನ್ನಡಿ ಆಗಿದೆ ಅಂತಂದರೆ ಯಾರೆಲ್ಲ ಅಲ್ಲಿ ರೆಪ್ರೆಸೆಂಟೇಟಿವ್ಸ್ ಇದ್ದಾರೆ, ಮಿನಿಸ್ಟರ್ಸು ಅಥವಾ ಎಂ ಪಿಗಳು, ಅಲ್ಲಿ ಯಾರು ಕೂಡ ಸರಿಯಾಗಿ ಆ ಕಡೆ ಗಮನ ಹರಿಸ್ತಾ ಇಲ್ಲ. ಸೊ ಬರೀ ಚರ್ಚೆ ಆಗ್ತಾ ಇದೆ, ಮೈಕಲ್ಲಿ ಮಾತಾಡ್ತಾರೆ, ಮೀಡಿಯಾಗಳು ಬಂದು ಕೇಳಿದ್ರೆ ಮಾಡ್ತೀವಿ ಮಾಡ್ತೀವಿ ಅಂತ ಇದೇ ಆಗ್ಬಿಡುತ್ತೆ ಹೊರತು ಸರಿಯಾದ ರೀತಿಯ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ಯಾರು ಕೂಡ ಜರುಗಿಸ್ತಾ ಇಲ್ಲ ಅಂತಕ್ಕಂಥದ್ದು ಅಲ್ಲಿನ ಒಂದು ವಾದ ಆಗ್ಬಿಟ್ಟಿದೆ ಈಗ. ನೋಡಿ ಇಲ್ಲಿ ಹೇಳ್ತಾರೆ ಈಗ ಕಳೆದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕೊನೆಯ ಸ್ಥಾನಗಳಲ್ಲಿ ಸ್ಥಾನದಲ್ಲಿರತಕ್ಕಂಥ ಯಾದಗಿರಿ, ಕ ಕಲಬುರಗಿ, ಬೀದರು, ಕೊಪ್ಪಳ, ರಾಯಚೂರು, ಬಳ್ಳಾರಿ ಜಿಲ್ಲೆಗಳಲ್ಲಿ ಶಿಕ್ಷಕರ ಕೊರತೆ ಅಂತಕ್ಕಂಥದ್ದು ಕೊರತೆ ಇರೋದನ್ನು ಇಲ್ಲಿ ಅಂಕಿಅಂಶಗಳ ಸಮೇತವಾಗಿ ಇಲ್ಲಿ ಹೇಳಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ನೋಡಿ ಇಲ್ಲಿ ಹೇಳ್ತಾರೆ ಈಗ ಸೊ ಕಳೆದ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕೊನೆಯ ಸ್ಥಾನದಲ್ಲಿದ್ದಂಥ ಯಾದಗಿರಿಯಲ್ಲಿ ಸಾವಿರದ ನಾನ್ನೂರ ಮೂವತ್ತೊಂದು ಮಂಜೂರಾದ ಹುದ್ದೆಗಳಿದ್ದರೆ ಈ ಪೈಕಿ ಬರೋಬ್ಬರಿ ಏಳ್ನೂರ ಮೂವತ್ತ್ನಾಲ್ಕು ಹುದ್ದೆಗಳು ಅಂದರೆ ಶೇಕಡ ಐವತ್ತೆರಡು ಹುದ್ದೆಗಳು ಖಾಲಿ ಉಳಿದಿದ್ದು ಈ ಭಾಗದ ಶೈಕ್ಷಣಿಕ ಪ್ರಗತಿಗೆ ತೊಡಕಾಗಲಿದೆ, ತೊಡಕಾಗ್ತಾ ಇದೆ. ರಾಯಚೂರಿನ ಎರಡು ಸಾವಿರದ ಇನ್ನೂರ ಮೂವತ್ತೊಂಬತ್ತು ಮಂಜೂರಾದ ಹುದ್ದೆಯಲ್ಲಿ ಸಾವಿರದ ನಲವತ್ತು ಹುದ್ದೆ ಉಳಿದಂತೆ ಕಲಬುರಗಿಯಲ್ಲಿ ಎರಡು ಸಾವಿರದ ಐನೂರ ಏಳು ಮಂಜೂರಾದ ಹುದ್ದೆಯಲ್ಲಿ ಐನೂರ ಅರವತ್ತಾರು ಹುದ್ದೆ. ಸೊ ಅದನ್ನು ಬಿಟ್ಟರೆ ಕೊಪ್ಪಳದ ಸಾವಿರದ ಆರುನೂರ ಎಂಬತ್ತೆಂಟು ಮಂಜೂರಾದ ಹುದ್ದೆಯಲ್ಲಿ ಐನೂರ ಅರವತ್ತೈದು ಹುದ್ದೆಗಳು, ಬೀದರ್ನ ಸಾವಿರದ ಐನೂರ ಇಪ್ಪತ್ತರಲ್ಲಿ ಸಾವಿರದ ಐನೂರ ಇಪ್ಪತ್ತು ಮಂಜೂರಾದ ಹುದ್ದೆಗಳಲ್ಲಿ ನಾನ್ನೂರ ಹದಿನೇಳು ಹುದ್ದೆಗಳು, ಬಳ್ಳಾರಿಯ ಸಾವಿರದ ನೂರ ಎಪ್ಪತ್ತರಲ್ಲಿ ಮಂಜೂರಾದ ಹುದ್ದೆಗಳು ಸಾವಿರದ ನೂರ ಎಪ್ಪತ್ತು, ಅದರಲ್ಲಿ ಐನೂರ ನಲವತ್ತೇಳು ಹುದ್ದೆಗಳು ಇಲ್ಲಿ ಖಾಲಿ ಇರುವಂಥದ್ದು ಅಂತ ಅಂಕಿಅಂಶಗಳ ಸಮೇತವಾಗಿ ಹೇಳ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಮಂಜೂರಾದ ಹೈಸ್ಕೂಲ್ ಶಿಕ್ಷಕರಲ್ಲಿ ಶೇಕಡ ಮೂವತ್ತೇಳು ಹುದ್ದೆಗಳು ಖಾಲಿ ಇದೆ ಅಂತಕ್ಕಂಥದ್ದು ಇಲ್ಲಿ ಒಂದಷ್ಟು ಅಂಕಿಅಂಶಗಳ ಸಮೇತವಾಗಿ ಈ ವರದಿಯನ್ನು ಮಾಡಿರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಹೇಳ್ತಾರೆ ಈಗ ಚಿಕ್ಕೋಡಿಯಲ್ಲಿ ನೋಡಿ, ಇಲ್ಲೂ ಇದೆ ಒಂದಷ್ಟು ಅಂಕಿಅಂಶಗಳ ಸಮೇತ ಮಾಹಿತಿ. ಚಿಕ್ಕೋಡಿಯಲ್ಲಿ ಮಂಜೂರಾದ ಹುದ್ದೆಗಳೆಷ್ಟು? ಸಾವಿರದ ಇನ್ನೂರ ಎಂಬತ್ತೇಳು, ಅದರಲ್ಲಿ ಐನೂರ ನಲವತ್ನಾಲ್ಕು ಹುದ್ದೆಗಳಾಗಿರುವಂಥದ್ದು. ಮಂಡ್ಯದ ಸಾವಿರದ ಏಳ್ನೂರ ಎಂಬತ್ತ್ಮೂರು ಹುದ್ದೆಗಳಲ್ಲಿ ಐನೂರ ಮೂವತ್ತ್ಮೂರು ಹುದ್ದೆ ಖಾಲಿ ಇದೆ. ಇನ್ನು ಹಾಸನದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಐನೂರ ಎಂಬತ್ತ್ಮೂರು ಹುದ್ದೆಗಳು ಇಲ್ಲಿ ಖಾಲಿ ಇರುವಂಥದ್ದು. ಇನ್ನು ಬಾಗಲಕೋಟೆಯಲ್ಲಿ ಮುನ್ನೂರ ನಲವತ್ತಾರು ಹುದ್ದೆಗಳು ಖಾಲಿ ಇದೆ. ಬೆಳಗಾವಿಯಲ್ಲಿ ಮುನ್ನೂರ ಹದಿಮೂರು, ಅದೇ ರೀತಿಯಾಗಿ ಬೆಂಗಳೂರು ಗ್ರಾಮಾಂತರ ಇನ್ನೂರ ಏಳು, ಬೆಂಗಳೂರು ಉತ್ತರ ಐವತ್ತೆಂಟು, ಬೆಂಗಳೂರು ದಕ್ಷಿಣ ನೂರ ಐವತ್ತೈದು, ಚಾಮರಾಜನಗರ ಇನ್ನೂರ ಇಪ್ಪತ್ತ್ಮೂರು, ಚಿಕ್ಕಬಳ್ಳಾಪುರ ಇನ್ನೂರ ಮೂವತ್ತ್ನಾಲ್ಕು, ಚಿಕ್ಕಮಗಳೂರು ಇನ್ನೂರ ಮೂವತ್ತೆಂಟು, ಚಿತ್ರದುರ್ಗ ನೂರ ಐವತ್ತೊಂಬತ್ತು, ದಕ್ಷಿಣ ಕನ್ನಡ ಮುನ್ನೂರ ಐವತ್ತೊಂಬತ್ತು, ದಾವಣಗೆರೆ ನೂರ ಅರವತ್ತೆರಡು, ಧಾರವಾಡ ನೂರ ಅರವತ್ತ್ನಾಲ್ಕು. ಸೊ ಹೀಗೆ ಹೇಳ್ತಾ ಹೋದರೆ ಇನ್ನೂ ಸಾಕಷ್ಟಿದೆ ಇಲ್ಲಿ. ಗದಗು, ಹಾವೇರಿ, ಕೊಡಗು, ಕೋಲಾರ, ಶಿವಮೊಗ್ಗ, ರಾಮನಗರ, ಮೈಸೂರು, ತುಮಕೂರು, ಮಧುಗಿರಿ, ಉಡುಪಿ, ವಿಜಯನಗರ, ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಲ್ಲೂ ಸರ್ವೇ ಸಾಮಾನ್ಯವಾಗಿ ಈ ಹುದ್ದೆಗಳಂತದ್ದು ಖಾಲಿ ಇದೆ ಈಗ. ಸೊ ನೆಕ್ಸ್ಟು ವಿಜ್ಞಾನ ವಿಷಯಗಳಿಗೆ ಸುಮಾರು ಒಟ್ಟು ಹದಿಮೂರು ಸಾವಿರದ ತೊಂಬತ್ತು ಹುದ್ದೆಗಳು ಮಂಜೂರಾಗಿದ್ದು, ಈ ಪೈಕಿ ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಹುದ್ದೆಗಳು ಖಾಲಿ ಇರುವಂಥದ್ದು. ಅದರಲ್ಲಿ ರಾಯಚೂರಲ್ಲಿ ಇನ್ನೂರ ನಲವತ್ತೇಳು, ಯಾದಗಿರಿಯಲ್ಲಿ ಇನ್ನೂರ ಏಳು, ಕಲಬುರಗಿ ನೂರ ಇಪ್ಪತ್ತು, ಚಿಕ್ಕೋಡಿ ನೂರೊಂಬತ್ತು, ಕೊಪ್ಪಳ ನೂರೆರಡು ಹುದ್ದೆಗಳು ಖಾಲಿ ಇರುವಂಥದ್ದು. ಇನ್ನು ಕನ್ನಡ ಮಾಧ್ಯಮದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸೊ ಯಾವ ವಿಷಯಗಳು ಕಬ್ಬಿಣದ ಕಡಲೆ ಆಗಿರುತ್ತೆ ಅಲ್ಲಿ, ಒಂದು ಇಂಗ್ಲೀಷು ಮತ್ತೊಂದು ಸೈನ್ಸು. ಈ ಭಾಷೆಯ ಶಿಕ್ಷಕರ ಸಮಸ್ಯೆ ಭಾಳ ತೀವ್ರವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಇನ್ನು ಮಂಜೂರಾದ ಹುದ್ದೆಗಳು ಬಂದು ಐದು ಐದು ಸಾವಿರದ ಐನೂರ ತೊಂಬತ್ತೇಳರಲ್ಲಿ ಸಾವಿರದ ಏಳ್ನೂರು ಹುದ್ದೆಗಳು ಖಾಲಿ ಇದೆ. ರಾಯಚೂರಲ್ಲಿ ನೂರೈವತ್ತ್ಮೂರು ಹುದ್ದೆಗಳು ಖಾಲಿ ಇದೆ. ಯಾದಗಿರಿಯಲ್ಲಿ ನೂರತ್ತು, ಬಳ್ಳಾರಿಯಲ್ಲಿ ತೊಂಬತ್ತಾರು, ಕಲಬುರಗಿ ತೊಂಬತ್ನಾಲ್ಕು, ಕೊಪ್ಪಳ ತೊಂಬತ್ತು ಹುದ್ದೆ ಖಾಲಿ ಇರುವಂಥದ್ದು ಇಂಗ್ಲೀಷ್ ವಿಭಾಗದಲ್ಲಿ. ಇನ್ನು ಕಲಾ ವಿಷಯದಲ್ಲಿ ಆರ್ಟ್ಸಲ್ಲಿ ಮಂಜೂರಾಗಿರುವಂಥದ್ದು ಆರು ಸಾವಿರದ ಆರುನೂರ ಐವತ್ತೊಂಬತ್ತು ಹುದ್ದೆಗಳಲ್ಲಿ ಬರೋಬ್ಬರಿ ಎರಡು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಹುದ್ದೆಗಳು ಖಾಲಿ ಇರುವಂಥದ್ದು, ಅಂದರೆ ಅರ್ಧಕ್ಕರ್ಧ ಖಾಲಿಯಲ್ಲಿ. ಇನ್ನು ರಾಯಚೂರು ನೂರ ಎಂಬತ್ತೆರಡು, ಚಿಕ್ಕೋಡಿ ನೂರೈವತ್ತೊಂಬತ್ತು, ಹಾಸನ ನೂರ ಮೂವತ್ತೈದು, ಬಳ್ಳಾರಿ ನೂರ ಎಂಟು ಶಿಕ್ಷಕರ ಕೊರತೆ ಇದೆ. ನೆಕ್ಸ್ಟು ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಕಾಯಂ ಹುದ್ದೆ ಭರ್ತಿಯಾಗುವವರೆಗೆ ಅತಿಥಿ ಶಿಕ್ಷಕರನ್ನು ನೇಮಿಸಿಕೊಳ್ಳುತ್ತಿದ್ದೇವೆ. ಇದನ್ನಂತೂ ಸೊ ತೊಂದರೆ ಆಗ್ಬಿಡೋದು, ಹಾಗಾಗಿ ಇವರನ್ನು ನಾವು ಅಪಾಯಿಂಟ್ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾನೆ ಇದ್ದಾರೆ. ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ಖಾಲಿ ಇರುವ ಹುದ್ದೆಗಳಲ್ಲಿ ಮುನ್ನೂರ ಎಂಬತ್ತೈದು ಹುದ್ದೆಗಳನ್ನು ಭರ್ತಿ ಮಾಡಲು ಅನುಮತಿ ನೀಡಿದ್ದೇವೆ. ಇನ್ನು ಸಚಿವ ಸಂಪುಟವು ಸಿವಿಲ್ ಸೇವೆಗಳಲ್ಲಿನ ಮೀಸಲಾತಿ ಅನ್ವಯವಾಗುವ ವೃಂದಗಳಿಗೆ ನೇರ ನೇಮಕಾತಿ ಮಾಡಲು ಹೊಸ ಅಧಿಸೂಚನೆ ಹೊರಡಿಸಬಾರದು ಅಂತ ಈಗ ಇಲ್ಲಿ ಹೇಳಿರುವಂಥದ್ದು. ಇದೊಂದು ಸಮಸ್ಯೆ ಆಗಿಬಿಟ್ಟಿದೆ ಈಗ. ಮೇ ಬಿ ಅದು ವರದಿ ಬಂದುಬಿಟ್ಟಿದ್ರೆ ಬೇಗ ಒಂದಷ್ಟು ನೋಟಿಫಿಕೇಷನ್ ಆಗ್ತಾ ಇತ್ತೇನೋ. ಸೊ ಇವೆಲ್ಲ ವಿಷಯಗಳು ಏನು ಹೇಳಿದೆ ಇಷ್ಟೊತ್ತು ಅದನ್ನು ಸ್ವತಃ ಈ ಸಾಕ್ಷರತಾ ಸಚಿವರಾದಂಥ ಮಧು ಬಂಗಾರಪ್ಪ ಹೇಳಿರ್ತಕ್ಕಂಥ ಅಂಕಿಅಂಶಗಳ ಸಮೇತ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಮಾಹಿತಿ ಇದು. ಸೊ ಇದೆಲ್ಲದಕ್ಕೂ ಯಾವಾಗ ಈ ಎಲ್ಲ ಸಮಸ್ಯೆಗಳ ಬಗೆಹರುತ್ತೋ, ರಿಕ್ರೂಟ್ಮೆಂಟ್ ಕಾಲ ಕಾಲಕ್ಕೆ ಯಾವಾಗ ಮಾಡ್ತಾರೋ ಅದನ್ನು ಕಾದು ನೋಡಬೇಕಾಗಿದೆ. Thank you so much for watching this video.